ಹಾಂ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಆ್ಯಕ್ಚುಲಿ ಸ್ವಲ್ಪ ನರ್ವಸ್ ಆಗಿದ್ದೀನಿ ಬಿಕಾಸ್ ನಾನು ಮೀಡಿಯಾ ಮುಂದೆ ಬರ್ತಿರೋದು ಫಸ್ಟ್ ಟೈಮ್ ಅಂದರೆ ನಿಮ್ಮ ಮುಂದೆ ಬರ್ತಿರೋದು ನನ್ನ ಬಿಗ್ ಬಾಸ್ ಜರ್ನಿ ಆದಮೇಲೆ ನನ್ನ ಸೀರಿಯಲ್ ಜರ್ನಿ ಆದಮೇಲೆ ನನ್ನ ನನ್ನ ಅಂದರೆ ನಾನು ಮಾಡ್ತಿವ ಸಾಕಷ್ಟು ಫಿಲ್ಮ್ಗಳಲ್ಲಿ ಇದು ನನ್ನ ಮೊದಲನೇ ಟೀಸರ್ ಸೊ ಇಟ್ಸ್ ಅ ವೆರಿ ಸ್ಪೆಷಲ್ ಮೂವ್ಮೆಂಟ್ ಫಾರ್ ಮೀ ಬಿಕಾಸ್ ಅದೇ ಅದು ಹೇಗೆ ಹೇಳೋದು ಗೊತ್ತಿಲ್ಲ ಬಟ್ ಇಟ್ ಇಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಸೊ ಹಾಯ್ ಎವ್ರಿಬಡಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಈ ಫಿಲಮ್ ನಾನು ಮೊದಲನೇ ಫಿಲಿಂ ತನಿಷ ಜೊತೆ ರೊಮ್ಯಾನ್ಸ್ ಎಲ್ಲರ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಈ ಒಂದು ಪೆಂಡೆಂಟ್ ಈ ಅದ್ಭುತವಾದಂಥ ರತ್ನ ನಿಮ್ಮ ಹೃದಯ ಸಾಮ್ರಾಜ್ಯವನ್ನು ಆಳಿದ್ದೇ ಆದ್ರೆ ಸಮಸ್ಯೆ ಎಂಬತಕ್ಕಂಥದ್ದನ್ನ ಮಂಜಿನಗಡ್ಡೆ ತರ ಕರಗಿಸ್ಕೊಳ್ಬೋದು ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಇದನ್ನ ಧರಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ನಮ್ಮ ಡಿವೈನ್ ಸ್ಟಾರ್ಸ್ ಪ್ರೊಟೆಕ್ಷನ್ ಪೆಂಡೆಂಟ್ನ ಆರ್ಡರ್ ಮಾಡಿ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಐ ಥಿಂಕ್ ದಟ್ ಕೆಮ್ ಟು ಸರ್ಪ್ರೈಸ್ ಅದ್ರ ಜೊತೆಗೆ ಇನ್ನೂ ಎರಡು ಹೀರೋಯಿನ್ಗಳು ಇದ್ದಾರೆ ನೀವು ನೋಡಿದ್ದೀರಾ ಅವ್ರ ಜೊತೆಗೂ ರೊಮ್ಯಾನ್ಸ್ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ ಸೊ ಇಟ್ ಈಸ್ ಇಟ್ಸ್ ವೆರಿ ಈಸಿ ಫಾರ್ ಹಿಮ್ಮ ಎಲ್ಲೂ ಯಾವುದು ಸೆಕೆಂಡ್ ಟೇಕ್ ಹೋಗೇ ಇಲ್ಲ ತುಂಬಾ ಸ್ಪೆಷಲ್ ಆಗಿತ್ತು ಅದು ಬಿಟ್ಟರೆ ಸ್ಟ್ರಗಲ್ಸು ಇತ್ತು ಸ್ವಲ್ಪ ಬಿಕಾಸ್ ಸರ್ ಯಾವತ್ತೂ ಶೂಟಿಂಗ್ ಕ್ಯಾನ್ಸಲ್ ಮಾಡಿರಲಿಲ್ಲ ಸೊ ಮಧ್ಯದಲ್ಲಿ ನನ್ನ ಕಾಲ್ ಆ್ಯಕ್ಚುಲಿ ಮುರಿದೋಗಿತ್ತು ಸೊ ನೀವೊಂದು ಸಾಂಗ್ ನೋಡಿದ್ರಿ ಸೈ ಸಾಂಗ್ ಅಂತ ಅದು ಆ್ಯಕ್ಚುಲಿ ನಾವು ಐಸ್ ಪ್ಯಾಕ್ನ ಇಟ್ಕೊಂಡು ವಾಕರ್ನ ಇಟ್ಕೊಂಡು ಇಡೀ ಸಾಂಗ್ನ ಡ್ಯಾನ್ಸ್ ಮಾಡಿದೀನಿ ಸೊ ಇಟ್ ವಾಸ್ ಇಟ್ ವಾಸ್ ಅ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಐ ಥಿಂಕ್ ಚಲನಚಿತ್ರದಲ್ಲಿ ಇದು ನನ್ನ ಮೊದಲನೇ ಟೀಸರ್ ಆ್ಯಂಡ್ ಇಟ್ ಈಸ್ ವೆರಿ ಸ್ಪೆಷಲ್ ಟು ಮೀ ಆ್ಯಂಡ್ ಥ್ಯಾಂಕ್ ಯು ಡೇವಿಡ್ ಸರ್ ಫಾರ್ ಗಿವಿಂಗ್ ದಿಸ್ ಆಪರ್ಚುನಿಟಿ ತುಂಬ ಖುಷಿಯಾಗುತ್ತೆ ಈ ಆಪರ್ಚುನಿಟಿ ನನ್ಗೆ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಪ್ರೊಡ್ಯೂಸರ್ ಸರ್ ಆ್ಯಂಡ್ ಥ್ಯಾಂಕ್ ಯು ತನಿಷಾ ಬಿಕಾಸ್ ತನಿಷಾ ಅವರು ನನ್ನ ತುಂಬ ಕಂಫರ್ಟಬಲ್ ಮಾಡಿದ್ದಾರೆ ನಾನು ಯಾವಾಗಲೂ ನರ್ವಸ್ ಆಗಿದ್ದಾಗ ಅಥವಾ ಆ ಥರದ ಸೀನ್ಸ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು ಇದು ಹೆಂಗೆ ಕಾಣುತ್ತೆ ಟಿ ವಿಲಿ ಅಂತ ಬಟ್ ಶಿ ಮೇಡ್ ಮಿ ರಿಯಲಿ ಕಂಫರ್ಟಬಲ್ ಸೊ ಥ್ಯಾಂಕ್ ಯು ಎವ್ರಿಬಡಿ ನಾನು ಆಕ್ಚುಲಿ ಅನ್ಕೊಂಡ್ ಆಕ್ಚುಲಿ ಅವ್ರು ನನ್ಗಿಂತ ತುಂಬ ದೊಡ್ಡವರು ಅಂತ ಅವರೇ ಹೇಳಿದ್ರು ನಾನು ಹೇಳಿಲ್ಲ ಬಟ್ ನನ್ನ ನಿಜವಾಗ್ಲು ನನ್ನ ಕನ್ಸಲು ಅನ್ಕೊಂಡಿರ್ಲಿಲ್ಲ ದಟ್ ನಾನು ತನಿಷಾ ಅವ್ರ ಜೊತೆ ಒಂದು ರೊಮ್ಯಾಂಟಿಕ್ ಡೀಪ್ ರೊಮ್ಯಾಂಟಿಕ್ ಸೀನ್ ಮಾಡ್ತೀನಿ ಅಂತ ಸೊ ಇನ್ಫ್ಯಾಕ್ಟ್ ಶೂಟಲ್ಲೂ ಐ ಥಿಂಕ್ ನಾನು ಕೆಲವೊಂದು ಸರಿ ನಾನು ಆಗಲ್ಲ ಅಂತ ಓಡೋಗ್ಬಿಟ್ಟಿದ್ದೆ ಆ್ಯಂಡ್ ದೆನ್ ಡೇವಿಡ್ ಸರ್ ಬಂದ್ಬಿಟ್ಟು ಸಮಾಧಾನ ಮಾಡಿಸ್ಬಿಟ್ಟು ಮತ್ತೆ ಶಾರ್ಟಿಗೆ ಕರ್ಕೊಂಡ್ಬರೋರು ಏನಾಗಲ್ಲ ಮಾಡಿ ಅಂತ ಸೊ ಫಿಂಗರ್ಸ್ ಕ್ರಾಸ್ ಏನಾಗುತ್ತೋ ಗೊತ್ತಿಲ್ಲ ಬಟ್ ನಾವು ಮಾಡಿದ್ದೀವಿ ಸೊ ಎಂಜಾಯ್ ಆ್ಯಕ್ಚುಲಿ ಕಿಶನ್ ಅವರು ನರ್ವಸ್ ಅಂತ ಅವೆಲ್ಲ ಸುಳ್ಳು ಅವರೇ ಸ್ಪಿರಿಟಲ್ಲೇ ಅವ್ರು ಬಂದರು ಅಂತಂದರೆ ಟೋಟಲ್ ಟೀಮ್ ಬಂದು ಎನರ್ಜೆಟಿಕ್ ಆಗಿರ್ತದ ಇಟ್ಸ್ ಅ ಫ್ಯಾಕ್ಟ್ ಆಮೇಲೆ ಅವರು ಫೈಟ್ ಮಾಡಿದರೆ ರಿಯಲಿ ಈ ಲೆವೆಲ್ ಫೈಟ್ ಮಾಡ್ತಾ ಇದ್ರೆ ಇನ್ನೂ ಎರಡು ಫೈಟ್ ಇಡ್ತಾ ಇದ್ದೆ ನಾನು ಬಟ್ ಅಷ್ಟೊತ್ತಿಗೆ ನಾವು ಸುಸ್ತಾಗಿ ಬಿಟ್ಟಿದ್ವಿ ತಿರ್ಗಾ ಫೈಟ್ ಇಡಿದ್ರೆ ನನಗೆ ನಿರ್ಮಾಪಕರು ಅಷ್ಟೇ ಶೂಟ್ ಗನ್ ಗನ್ನಿಸ್ಕೊಂಡೆ ತನಿಷಾ ಹತ್ರ ಹೌದು ನಿಮ್ಗೆ ಗನ್ ಇಸ್ಕೊಂಡು ಹೋದ್ರೆ ನಾನು ಶೂಟ್ ಮಾಡಿಬಿಟ್ಟಿರೋರು ಯಾಕಂದ್ರೆ ನನ್ನ ಬಡ್ಜೆಟ್ ಅಲ್ಲಿ ಇರಲಿಲ್ಲ ಅದು ಅದ್ಭುತವಾದ ಫೈಟು ನಿಜವಾಗ್ಲೂ ಈಗಿನ ಜನ್ರೇಷನ್ಗೆ ಈ ಅವ್ರು ಮಾಡಿರುವಂಥ ಫೈಟು ಒಂದು ಎನರ್ಜಿಟಿಕ್ ಫೈಟು ಎಲ್ಲರು ಖುಷಿಯಾಗುತ್ತೆ ರಿಯಲಿ ಐ ಆಮ್ ಪ್ರೌಡ್ ಆಫ್ ಕೇಶನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್